ನಮಗೇನಿಸುತ್ತೆ, ಈ ಕ್ಷೇತ್ರದಲ್ಲಿ ಸುಧಾಕರ್ ಅವರು ಮೊದಲಿಂದಲೂ ಕೆಲಸ ಮಾಡಿದ್ದಾರೆ.
ಓಕೆ.
ಆ ಕೆಲಸ ಒಂದಾಗಿದೆ. ಜೊತೆಗೆ ಮುಖ್ಯವಾಗಿ ಅಲಯನ್ಸ್ ಮಾಡ್ಕೊಂಡಿದ್ದೀವಿ ನಾವು, bjp ಮತ್ತು ಜೆ ಡಿ ಎಸ್. ಇದು ಅತಿ ಮುಖ್ಯವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಇದೇ ಫ್ಯಾಕ್ಟರ್.
ಓಕೆ.
ಜೊತೆಗೆ ಇಲ್ಲಿ ಹಾಲಿ ಶಾಸಕರೇನಿದ್ದಾರೆ ಅವರು ಮಾತಾಡಿರ್ತಕ್ಕಂಥ ರೀತಿ ಸರಿ ಇಲ್ಲ.
ಹ್ಮ್ ಪ್ರದೀಪ್ ಈಶ್ವರ್ ಅವರಾ?
ಆ ಪ್ರದೀಪ್ ಈಶ್ವರ್ ಅವರು ಅವ್ರು ಏನು ಅಹಂಕಾರವಾಗಿ ಮಾತಾಡಿದ್ದಾರೆ ಅದು ಜನರ ಮೇಲೆ ವ್ಯತಿರಿಕ್ತ ಪರಿಣಾಮ ಬಿದ್ದು ಅದರಿಂದ ವೋಟ್ ಫ್ಯಾಕ್ಟರ್ ಜಾಸ್ತಿ ಆಗಿ ಸುಧಾಕರ್ ಗೆಲ್ಲಕ್ಕೆ ಒಂದು ಅವಕಾಶ ಆಗಿದೆ.
ಅವರು ಚಾಲೆಂಜ್ ಮಾಡಿದ್ರಿಂದ ಜನ ಎಲ್ಲ ಇವ್ರು ಓಟ್ ಹಾಕಿದ್ದಾರೆ ಅಂತ ಹೇಳ್ತೀರಾ?
ಅಲ್ಲ, ಚಾಲೆಂಜ್ ಮಾಡಿರ್ತಕ್ಕಂಥದ್ದು congress ಕಾರ್ಯಕರ್ತರೇ ಸಹಿಸ್ಕೊಂಡಿಲ್ಲ.
ಓಕೆ.
ಬೇರೆ ನಮ್ಮ B J P J D S ಅವರು ಬಿಡಿ, ನಾವು ಸಹಿಸ್ಕೊಳ್ಳೋದೇ ಇಲ್ಲ. ಮೊದಲು congress ಅವರೇ ಸಹಿಸ್ಕೊಂಡಿಲ್ಲ ಆ ಥರ ಮಾತಾಡಿರ್ತಕ್ಕಂಥದ್ದನ್ನು. ಅದಕ್ಕೆ congress ಅವರು ಸೇರಿಸ್ಕೊಂಡು ಎಲ್ಲ ಪಾರ್ಟಿಯವರು ಸುಧಾಕರ್ ಓಟಾಗಿ ಗೆಲ್ಲಿಸಿದ್ದಾರೆ. ಇಲ್ಲಿ congress ಗೆ ವಿರೋಧ ಅಲೆ ಏನಿದೆ ಮೊದಲಿಂದ ಮೊದಲು ಇಲ್ಲಿ ಜೆ bjp ಗೆಲ್ಲಿರ್ತಕ್ಕಂಥದ್ದು ಕ್ಷೇತ್ರ ಇದು.
ಹ್ಮ್
ಅದು ಮುಂಚೆ congress ಗೆಲ್ತಾ ಇತ್ತು. ಆದರೆ ಈಗ ಗೆದ್ದಿರ್ತಕ್ಕಂಥದ್ದು ಸುಧಾಕರ್ ಅವರ ಅಭಿವೃದ್ಧಿ ಅಲೆ ಏನಿದೆ, Narendra modi ಅಲೆ ಏನಿದೆ, ಜೊತೆಗೆ ಇಲ್ಲಿ ಲೋಕಲ್ ಇರ್ತಕ್ಕಂಥ ಪ್ರಾದೇಶಿಕವಾಗಿರ್ತ ಪಕ್ಷ ಏನಿರ್ತಕ್ಕಂಥ ದೇವೇಗೌಡರು ಕುಮಾರಸ್ವಾಮಿ ಏನಿದ್ದಾರೆ, ದೇವೇಗೌಡರು ಇಲ್ಲಿ ಬಂದು ಯಾವಾಗ ಭಾಷಣ ಮಾಡಿ chikkballapura ದಲ್ಲಿ ಸುಧಾಕರ್ ಗೆಲ್ಲಿಸಬೇಕು ಅಂತ ಯಾವಾಗ ಹೇಳಿದ್ರು, ಆವಾಗಿಂದ ಇಲ್ಲೊಂದು ಒಂಥರ ಹುಮ್ಮಸ್ಸು ಬಂತು ಈ ಕ್ಷೇತ್ರದಲ್ಲಿ. ಎಲ್ಲರೂ ಸೇರಿ ಸುಧಾಕರನ್ನ ಗೆಲ್ಲಿಸಿದ್ದಾರೆ.
ಇವರು Raksha Ramaiah ಅವರು congress ಅಭ್ಯರ್ಥಿ, ಅವ್ರು ಸೋಲಕ್ಕೆ ಏನ್ ಕಾರಣ ಇರ್ಬೋದು? ಅಂದ್ರೆ ಮೇನ್ ಕಾರಣ
ಅವ್ರು ಸೋಲಕ್ಕೆ Raksha Ramaiah ಎಲ್ಲ ಸೋಲೋದಕ್ಕೆ ಪ್ರದೀಪ್ ಈಶ್ವರ್ ಕಾರಣ, ಪ್ರದೀಪ್ ಈಶ್ವರ್ ನಡವಳಿಕೆ ಕಾರಣ.
ಪ್ರದೀಪ್ ಈಶ್ವರ ಕಾರಣ. ಹೌದು.
Raksha Ramaiah ಮೇಲೆ ಯಾರಿಗೂ ಇಲ್ಲೇನು ಕೋಪ ಇಲ್ಲ, ಯಾರಿಗೂ ಇಲ್ಲೇನು ಸಿಟ್ಟಿಲ್ಲ, ಯಾರಿಗೂ ಅವ್ರ ಮೇಲೆ ಅಸಹನೆ ಇಲ್ಲ. ಆದರೆ ಪಕ್ಷವಾಗಿ congress ನಿಂದ ಅವರು ಒಳ್ಳೆ ಅಭ್ಯರ್ಥಿನೇ.
ಹ್ಮ್
ಆದರೆ ಅವ್ರಿಗೆ ಓಟ್ ಹಾಕ್ತಕ್ಕಂಥ ರೀತಿ ಯಾವ ರೀತಿಯಲ್ಲಿ ಓಟ್ ಹಾಕಬೇಕು? Local M L A local M L A ತಕ್ಕಂಥ ಮಾತಾಡಿರ್ತಕ್ಕಂಥ ರೀತಿ ಸರಿ ಇಲ್ಲ, ಅವ್ರ ಮಾತು ಅವ್ರ ನಡವಳಿಕೆ ಸರಿ ಇಲ್ಲ ಅಂತೇಳಿ ಆ ಕೋಪಕ್ಕೆ ರಕ್ಷಾರಾಮಯ್ಯದವ್ರನ್ನ ಸೋಲಿಸಿದ್ದಾರೆ.
ಈಗ ರಾಜೀನಾಮೆ ಕೊಡ್ತಾರೆ ಅಂತ ಹೇಳ್ತಾರೆ ಅವರು. ಒಂದೇ ಒಂದು ಓಟಿಂದ ಗೆದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ
ಈಗ ಒಂದೂವರೆ ಲಕ್ಷ ಲೀಡಲ್ಲಿ ಗೆದ್ದಿದ್ದಾರೆ.
ರಾಜೀನಾಮೆ ಕೊಡಿದ್ರೆ ಡಿ ಸಿ ಆಫೀಸಲ್ಲಿ ಕೊಡಬೇಕು, ನಾವು ಅಲ್ಲಿ ಕಾಯ್ತೀವಿ. ಇಲ್ಲ ಇಲ್ಲಿ ಎಲ್ಲಿ ವಿಧಾನಸೌಧದಲ್ಲಿ ಕೊಡಬೇಕು, ಸ್ಪೀಕರ್ ಹತ್ರ ಕೊಡಬೇಕು. ಅವ್ರು ಯಾವಾಗ ಕೊಡ್ತಾರೆ ಹೇಳಿ ನಾವು ಹೋಗ್ತೀವಿ, ನೋಡೋಣ.
ಕೊಡ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಅಲ್ಲ, ಅವ್ರ ಮಾತು ಅವ್ರು ಕೇಳಬೇಕು. ಅವ್ರ ಈಗ ಅವ್ರು ಹೇಳಿರ್ತಕ್ಕಂಥ ಮಾತು ನಾವು ಹೇಳಿರೋದಲ್ಲ. ನಾವು ಯಾರು ನೀವು ಒಂದು ಓಟು ಜಾಸ್ತಿ ಕೊಟ್ಟರೆ ರಾಜೀನಾಮೆ ಕೊಡಪ್ಪ ಅಂತ ನಾವು ಯಾರು ಕೇಳಿಲ್ಲ ಅವ್ರನ್ನ. ಅವರೇ ಹೇಳಿರೋದು ರಾಜೀನಾಮೆ ಕೊಡ್ತೀನಂತ. ಅವ್ರ ಮಾತನ್ನು ಅವರು ಉಳಿಸ್ಕೊಂಡ್ರೆ ಒಳ್ಳೇದಲ್ವಾ?
ಮೀಡಿಯಾಗೆ ಹೇಳಿದರೆ ಮೀಡಿಯಾದವ್ರು ನೀವು ಕೇಳಬೇಕು.
congress ಗೆ ಭವಿಷ್ಯ ಬೇಕು ಅಂದರೆ ಅವ್ರ ಮಾತನ್ನು ಅವ್ರು ಉಳಿಸ್ಕೊಬೇಕು, ಹೌದು ತಾನೆ? congress ಗೆ chikkballapura ದಲ್ಲಿ ಭವಿಷ್ಯ ಬೇಕು, ಮತ್ತೆ ಇನ್ನೊಂದ್ಸರಿ ಗೆಲ್ಲಬೇಕು ಅಂದರೆ ಅವ್ರು ನಿಲ್ತಾರೆ ಅಂದರೆ ಮುಂದೆ congress ಗೂ ಭವಿಷ್ಯ ಇರುತ್ತೆ.
ಹೇಳಿದ ಮಾತಿಗೆ ನಿಲ್ತಾರೆ ಅಂದ್ರೆ ಇವರು ರಾಜೀನಾಮೆ ಕೊಡ್ಬೇಕು. ಓಕೆ.
congress ಭವಿಷ್ಯ ಇವರೊಂದು ಮಾತು ತಪ್ಪು ನಡವಳಿಕೆ ನಡೆದ್ರೆ ಇಲ್ಲಿರ್ತಕ್ಕಂಥ ಸುತ್ತು ಐದಾರು ಕ್ಷೇತ್ರದಲ್ಲೂ congress ವಾಶೌಟ್ ಆಗೋಗುತ್ತೆ ನೆಕ್ಸ್ಟ್.
ಹೌದು. ಈಗ ಪ್ರದೀಶ್ ಪ್ರದೀಪ್ ಈಶ್ವರ್ ಮೇಲೆ
ಆ ಪ್ರದೀಪ್ ಈಶ್ವರ್ ರಾಜೀನಾಮೆ ಕೊಟ್ಟರೆ ಬೇರೆ ಬಾಗೇಪಲ್ಲಿ, ಚಿಂತಾಮಣಿ, ಶಿಡ್ಲಘಟ್ಟ, ಗೌರಿಬಿದನೂರಲ್ಲಿ next J D S B J P ಗೆಲ್ಲೋ ಅವಕಾಶ ಇರುತ್ತೆ. ಇವ್ರು ರಾಜೀನಾಮೆ ಕೊಟ್ಟರು ಅನ್ಕೊಳ್ಳಿ, ಏನೋ ಮುಂದೆ congress ಬಂದರೂ ಹೇಳೋಕ್ಕಾಗಲ್ಲ. ಅಯ್ಯೋ ಹೇಳ್ದಂತೆ ನುಡಿದಂತೆ ನಡೆದಿದ್ದಾರಪ್ಪ, ಅವ್ರಿಗೂ ನಾವು ಒಳ್ಳೆ ಮಾತು ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ರಾಜೀನಾಮೆ ಕೊಟ್ಟಿದ್ದಾರೆ ಅಂತೇಳಿ ಮುಂದೆ congress ಬಂದರೂ ಹೇಳೋಕೆ ಆಶ್ಚರ್ಯ ಇಲ್ಲ.
ಅಂದ್ರೆ congress ಒಂದಷ್ಟು ಭಾಗ್ಯಗಳು ಕೊಟ್ಟಿದ್ರು, ಮತ್ತೆ ಇಪ್ಪತ್ತೆಂಟು ಏನೇನೋ ಇದು ಕೊಟ್ಟಿದ್ರು, ಅದ್ಯಾವುದು ವರ್ಕ್ ಆಗಿಲ್ಲ ಅಂತೀರಾ? congress ಸೋಲಕ್ಕೆ ಕಾರಣ ಆಗಿದೆ.
ಈ ದೇಶದಲ್ಲಿ ಭಾಗ್ಯ ಕೊಟ್ಟಿರ್ತಕ್ಕಂಥದ್ದು ಆಂಧ್ರ ಪ್ರದೇಶದಲ್ಲಿ ಬಿಟ್ಟು ಬೇರೆ ಎಲ್ಲಿ ಇಲ್ಲ. ಅಲ್ಲೇ ಹೋಯ್ತು.
ಹ್ಮ್ ಹ್ಮ್
ಇದು ಯಾವ ಭಾಗ್ಯ ರೀ ಇದು?
ಯಾವ ಭಾಗ್ಯ ಇದು?
ಓಕೆ.
ಹಾಂ, ಇದು ಯಾವ ಭಾಗ್ಯನೂ ವರ್ಕೌಟ್ ಆಗಲ್ಲ.
ಹ್ಮ್
ಭಾಗ್ಯ ಹೇಳಿದ್ದು ಎಮ್ ಎಲ್ ಎ ಎಲೆಕ್ಷನ್ಗೆ ಅಷ್ಟೇ, ಎಂ ಪಿ ಎಲೆಕ್ಷನ್ಗೆ ಭಾಗ್ಯ ಕೊಡ್ತೀನಿ ಅಂತ ಹೇಳಿಲ್ಲ.
ಹ್ಮ್
ಎಮ್ ಎಲ್ ಎ ಎಲೆಕ್ಷನ್ ಕೊಟ್ಟರೆ ಭಾಗ್ಯನ ಎಂ ಪಿ ಎಲೆಕ್ಷನ್ಗೆ ಓಟ್ ಹಾಕ್ಸ್ಕೊಳಕ್ಕಾಗತ್ತಾ?
ಅಲ್ಲ, ಸೆಂಟ್ರಲ್ ಹೇಳಿದ್ರಲ್ಲ ಒಂದು ಇಪ್ಪತ್ತೆಂಟು ಯೋಜನೆಗಳು ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಮಹಿಳೆಗೆ ವರ್ಷಕ್ಕೆ ಒಂದು ಲಕ್ಷ ಕೊಡೋದು, ಮತ್ತೆ ವಿದ್ಯಾರ್ಥಿಗಳಿಗೆ ತರ್ಟಿ ಪರ್ಸೆಂಟ್ ಇದು ಮಾಡೋದು, ಮತ್ತೆ ನಾನ್ನೂರು ರೂಪಾಯಿ ಡೈಲಿ ಪೇಮೆಂಟ್ ಜಾಸ್ತಿ ಮಾಡೋದು, ಈ ಥರದ ಒಂದು ಇಪ್ಪತ್ತೆಂಟು ಕೊಟ್ಟಿದ್ರು, ಯೋಜನೆಗಳು ತಂದಿದ್ರು.
ಸಪ್ರೇಟ್ ಭಾಗ್ಯ ಕೊಡ್ಬೇಕು ಇವಾಗ.
ಅದ್ಯಾವುದು ವರ್ಕ್ ಆಗಿಲ್ಲ ಹಂಗಾದ್ರೆ?
ಅವೆಲ್ಲ ಇಪ್ಪತ್ತೆಂಟು ಯೋಜನೆ ಏನು ಕೊಟ್ಟಿದ್ದಾರೆ ಅವೆಲ್ಲ ಸ್ಟೇಟ್ ಗೌರ್ಮೆಂಟ್ ನಮ್ಮದೇ ಇದೆಯಲ್ಲ, ಇಲ್ಲಿ congress ಅವ್ರದ್ದು ಇದೆಯಲ್ಲ, ಅವರು ಈಗಾಗಲೇ ಇಂಪ್ಲಿಮೆಂಟ್ ಮಾಡಬೇಕಾಯ್ತು ಸ್ಟೇಟ್ ಗೌರ್ಮೆಂಟಲ್ಲಿ.
ಹ್ಮ್ ಹ್ಮ್ ಆ ಸೆಂಟ್ರಲ್ ಎಲ್ಲಿ ಕೊಟ್ಟಿದ್ದೀನಿ.
ಈಗ ಐದು ಭಾಗ್ಯ ಕೊಟ್ಟಿದ್ದಾರಪ್ಪ, ಇಪ್ಪತ್ತೆಂಟು ಯಾಕೆ ಕೊಡಬಾರ್ದು ಇಲ್ಲಿ?
ಹ್ಮ್ ಹ್ಮ್
ಇಪ್ಪತ್ತೆಂಟು ಇಲ್ಲಿ ಕೊಟ್ಬಿಟ್ಟಿದ್ರೆ ಕರ್ನಾಟಕದಲ್ಲಿ ಸೆಂಟ್ರಲಲ್ಲಿ ಕೊಡೋದಕ್ಕೊಂದು ಅವಕಾಶ ಆಯಿತು.
ಹ್ಮ್
ಇಲ್ಲಿ ಐದು ಮಾತ್ರ ಕೊಟ್ಟು ಸೆಂಟ್ರಲ್ ಬಂದರೆ ಇಪ್ಪತ್ತೆಂಟು ಕೊಡ್ತೀವಿ ಅಂದರೆ ಇನ್ನು ಇಪ್ಪತ್ತ್ಮೂರು ಎಲ್ಲಿ ಕೊಡ್ತಾರೆ? ಇಪ್ಪತ್ತ್ಮೂರು ಕೊಡೋದು ಯಾವಾಗ?
ಅಲ್ಲ, ಐದು ಕೊಟ್ಟೆ ಗೆದ್ದಿದ್ದಾರೆ ಇಲ್ಲಿ, ಇಪ್ಪತ್ತೆಂಟು ಕೊಡ್ತೀನಿ ಅಂದ್ರೂ ಗೆದ್ದಿಲ್ವಲ್ಲ ಅಂತ ಯಾಕೆ ಅಂತ ನಾನು ಕೇಳ್ತಿರೋದು.
ಅಲ್ಲ, ಐದು ಕೊ ಐದು ಹೇಳಿ ಇದು ಎಮ್ ಎಲ್ ಎಗೆ, ಎಂ ಪಿಗೆ ಹೇಳಿಲ್ಲ.
ಹಾ, ಓಕೆ. ಈಗ ಪಿ ಎಮ್ ಎಲೆಕ್ಷನ್ಗೆನೆ.
ಇಪ್ಪತ್ತೆಂಟು ಎಮ್ ಇಪ್ಪತ್ತೆಂಟು ಎಂ ಪಿಗೆ ಹೇಳಿದರು, ಇಪ್ಪತ್ತೆಂಟನ್ನ ಎಮ್ ಎಲ್ ಎಗೆ ಯಾಕೆ ಕೊಡಬಾರ್ದಾಗಿತ್ತು?
ಹ್ಮ್ ಹ್ಮ್
ಕೊಡಬೇಕಾಯ್ತಲ್ಲ ಇಪ್ಪತ್ತೆಂಟು ಸ್ಕೀಮ್ಗಳನ್ನ.
ಓಕೆ. ಇಡೀ ದೇಶಕ್ಕಲ್ವಾ?
ಐದು ಹಾಗಾದ್ರೆ ಇಪ್ಪತ್ತ್ಮೂರು ಸ್ಕೀಮ್ಗಳನ್ನ ನಮಗೆ ನಮ್ಗೆ ಕರ್ನಾಟಕ ರಾಜ್ಯಕ್ಕೆ ಮೋಸ ಮಾಡಿದ್ದಾರೆ congress ಅವರು.
ಅಲ್ಲ, ಕರ್ನಾಟಕಕ್ಕೂ ಸೇರುತ್ತದು.
ಕರ್ನಾಟಕಕ್ಕೂ ಸೇರಲಿ, ಇದೇ ಯೋಜನೆ ಎಮ್ ಎಲ್ ಎಗೆ ಯಾಕೆ ಕೊಡಲಿಲ್ಲ?
ಹ್ಮ್
ಎಮ್ ಎಲ್ ಎಗೆ ಐದು ಮಾತ್ರ ಹೇಳಿ ಇಪ್ಪತ್ತೆಂಟನ್ನು ಈಗ ಯಾಕೆ ಹೇಳಿದ್ರು?
ಹ್ಮ್ ಹ್ಮ್
ಇವಾಗ ಇಪ್ಪತ್ತೆಂಟು ಯಾಕೆ ಕೊಡಬಾರ್ದಾಯ್ತು ಎಮ್ ಎಲ್ ಎ ಟೈಮಲ್ಲೇ?
ಇಪ್ಪತ್ತೆಂಟು ಕೊಟ್ಟರೆ ದೇಶ ಇರ್ತೈತೆ ಅಂತ ಕೇಳ್ಸ್ವಾಮಿ.
ಹಾಂ
ಹೌದು, ಕರೆಕ್ಟಾಗಿ ಹೇಳಿದ್ರು.
ಅಲ್ವಾ? ಹಾಂ, ಇಪ್ಪ
ಹಿಂಗೆ ಹೇಳಿ ಸ್ವಾಮಿ, ಐದು ಕೋಟಿ ಹಿಂಗಾಗೈತೆ.
ನೀವೇ ಹೇಳ್ಬಿಡಿ ಸರ್.
ಏ ಬೇಡ ಬೇಡ, ನೀವು ಹೇಳ್ರಪ್ಪ.
ಈಗ ಎಲ್ ನಾವು ಹೇಳೋದೆಲ್ಲ ಎಲ್ಲರ ಅಭಿಪ್ರಾಯನೂ ಅಷ್ಟೇ.
ಹ್ಮ್
ಈಗ ಉಚಿತ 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 ಕೊಡ್ತಾ ಇರಲಿ, ಆಯಿತಾ?
ಹ್ಮ್
ದೇಶನೂ ಒಂದಿನ ಉಚಿತ ಕೊಟ್ಬಿಡ್ಲಿ ಎಲ್ರಿಗೂ.
ಬೇರೆ ದೇಶದವರೆಲ್ಲ.
ಹಾಂ, ಈ ಬಸ್ ಈ ಬಸ್ ಸ್ಟ್ಯಾಂಡ್ ನನಗೆ ಕೊಟ್ಬಿಡ್ಲಿ, ಆ ಪಿ ಎಲ್ ಡಿ ಬ್ಯಾಂಕ್ ನಾ ಬೈರಣ್ಣಿ ಕೊಟ್ಬಿಡ್ಲಿ, ಈ ರೋಡ್ಗಳೆಲ್ಲ ಇನ್ನೊಬ್ರು ಕೊಟ್ಬಿಡ್ಲಿ, ಎಲ್ಲ ಕೊಟ್ಬಿಡ್ಲಿ ಉಚಿತ.
ಹಾ
ಏನು ಬೇಡ, ದೇಶ ಇಟ್ಕೊಳ್ಳೋದೇ ಬೇಡ ಯಾರಿಗೂ. ಪ್ರಧಾನಿ ಬೇಡ, ಎಮ್ ಎಲ್ ಎ ಬೇಡ, ಎಂ ಪಿಗಳು ಬೇಡ, ಯಾರು ಬೇಡ ನಮಗೆ, ಎಲ್ಲ ನಮ್ಮದೇ, ನಾವೇ ಉಚಿತ.
ಹ್ಮ್ ಹ್ಮ್ ಹೌದು,
ಹೌದ್ ತಾನೆ?
ಈ ಐದು ಕೋಟಿ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳ.
ಏನು ಹಂಗೆಲ್ಲ ಕೊಡೋಕ್ಕಾಗೋದಿಲ್ಲ ನೋಡಿ. ಉಚಿತ ಕೊಡೋದು ಮುಖ್ಯ ಅಲ್ಲ, ಯಾರಿಗೆ ಯಾರಿಗೆ ಫಲಾನುಭವಿ, ಯಾರಿಗೆ ಜಿನೈನ್ ಇದ್ದಾನೆ, ಅವ್ನಿಗೇನು ಸಹಾಯ ಮಾಡಬೇಕು ಸರ್ಕಾರ ಮಾಡಲಿ, ಅಷ್ಟೇ ಸಾಕು, ಆಯಿತಾ?
ಒಳ್ಳೊಳ್ಳೆ ಕೆಲಸಗಳು ಮಾಡ್ಬೇಕು. ಹ್ಮ್
ಅದು ಬಿಟ್ಟು ನಾನು ಎಲ್ಲರಿಗೂ ಉಚಿತ ಕೊಡ್ತೀನಿ ಅಂದರೆ ಉಚಿತ ಕೊಟ್ಟು ಆಂಧ್ರ ಪ್ರದೇಶದಲ್ಲಿ ಜಗನ್ಮೋಹನ್ ರೆಡ್ಡಿ ಕೊಟ್ಟಿರ್ತಕ್ಕಂಥ ಉಚಿತ ಈ ದೇಶದಲ್ಲಿ ಯಾರೂ ಕೊಟ್ಟಿಲ್ಲ, ವಾಶ್ ಔಟ್ ಆಗೋಯ್ತೆ ಜನಕ್ಕೆ.
ಹಾ ಕರೆಕ್ಟ್.
ಇನ್ನೇನು ಕೊಡಬೇಕು ಜನಕ್ಕೆ ಉಚಿತ ಹೇಳು, ಈ ಜನಕ್ಕೆ ಇನ್ನೇನು ಕೊಡ್ಬೇಕಪ್ಪ?
ಉಚಿತ ಕೊಟ್ಟರೆ ಸೋಲ್ತಾರೆ.
ಹಾಂ, ರೈತ ರೈತರು ಕೊಟ್ಟ, ಮಕ್ಕಳು ಕೊಟ್ಟ, ಇಂಗ್ಲೀಷ್ ಎಜುಕೇಷನ್ ಕೊಟ್ಟ, ಪ್ರತಿಯೊಂದು ಕೊಟ್ಟ, ಜನ ಓಟ್ ಹಾಕಿಲ್ಲ.
ಹ್ಮ್
ಇನ್ನೇನು ಕೊಡ್ಬೇಕು ಜನಕ್ಕೆ?
ಅಂದ್ರೆ ಮೋದಿ ಅಲೆ ಅಷ್ಟು ಸ್ಟ್ರಾಂಗ್ ಆಗಿ ಹೊಡಿತಾ ಇದೆ ಅಂತ ಹೇಳ್ತೀರಾ?
ಮೋದಿ ಅಲ್ಲೇನು ವರ್ಕೌಟ್ ಆಗ್ಲಿಲ್ವಲ್ಲ. ಈಗ ಮೋದಿ, ಈಗ ಹೇಳ್ತೀನಿ ಕೇಳಿ, ಮೋದಿನೂ ಉಚಿತನೇ ಕೊಡ, ಅವರು ಹೇಳಿದ್ರು ಉಚಿತ ಕೊಡ್ತೀವಿ ಅಂತ. ಆ ಉಚಿತನ ಮೋದಿ ಹೇಳಿದ್ರು ಕೂಡ ಜನ ಕೇಳಿಲ್ವಲ್ಲ ಈ ಸರಿ, ಸಿಂಗಲ್ ಮೆಜಾರಿಟಿ ಬರಲಿಲ್ವಲ್ಲ.
ಹ್ಮ್ ಹ್ಮ್
ಆದರೂ ಕೂಡ ಈ ದೇಶಕ್ಕೆ ಮೋದಿನೇ ಬೇಕು.
ಹ್ಮ್
ಮೋದಿ ಬಿಟ್ಟರೆ ಈ ದೇಶನ ಇನ್ನೂ ಹತ್ತತ್ತು ಇಪ್ಪತ್ತು ವರ್ಷ ಯಾರೂ ಆಡಳಿತ ಮಾಡೋಕ್ಕಾಗಲ್ಲ. ಬೇರೆ ಏನನ್ನ ಬೇರೆ ಪಾರ್ಟಿಗೆ ಹೋಯ್ತು ಅಂದ್ಕೊಳ್ಳಿ, ಹಾಳಾಗೋಗುತ್ತೆ ಕರ್ನಾಟಕ.
ಹ್ಮ್
ನೆಕ್ಸ್ಟು ಇನ್ನು ಹತ್ತು ವರ್ಷ ಸುಭದ್ರವಾಗಿ ಸಂತೋಷವಾಗಿರ್ಬೇಕು ಅಂದರೆ ನೋಡಿ, ದೇವೇಗೌಡರು ಮೋದಿ ಇವರಿಬ್ಬರ ಜೋಡೆತ್ತಿಗಳ ಥರ ಹೋದರೆ ನಡೆಯುತ್ತೆ, ಆಯಿತಾ?
ಹ್ಮ್
ಇವಾಗಿರೋ ಸರ್ಕಾರ ಇನ್ನೊಂದು ಐದು ವರ್ಷ ಹೋದರೆ ಉಚಿತದಿಂದ ಹಾಳಾಗಿ ಹೋಗುತ್ತೆ ಸರ್ ಕರ್ನಾಟಕ.
ಹ್ಮ್ ಈಗ ಇವ್ರು ಅಲಯನ್ಸ್ ಮಾಡ್ಕೊಂಡಿದಾರಲ್ಲ, ಈಗ ಬಿ ಜೆ ಡಿ ಎಸ್ ಅವರು bjp ಲಿ ಇರ್ತಾರ ಅಂತೀರಾ?
ಅಲ್ಲ, ಇರಬೇಕು, J D S ಬಿಟ್ಟು ಹೋಗ್ತೀವಿ ಅಂದ್ರೆ bjp ಬಿಡಲ್ಲ, bjp ಬಿಟ್ಟು ಹೋಗ್ತೀವಿ ಅಂದ್ರೆ ಜೆ ಡಿ ಎಸ್ ಬಿಡಲ್ಲ.
ಓಕೆ. ಹ್ಮ್
ಒಬ್ರಿಗೊಬ್ರಿಗೆ ತೀರಾ ಅವಶ್ಯಕತೆ ಇದೆ ಇವಾಗ. ಈಗ ಅದ್ರ ಉದಾಹರಣೆ ಈ ಎಲೆಕ್ಷನಲ್ಲಿ ತೋರಿಸಿದ್ರಲ್ವಾ?
ಹ್ಮ್
ಹಾಂ, ಹತ್ತೊಂಬತ್ತು ಸ್ಥಾನ ಹೇಗೆ ಗೆಲ್ತು? ಅಲಯನ್ಸ್ ಮಾಡ್ಕೊಂಡಿದ್ದಕ್ಕೆ ತಾನೇ ಗೆದ್ದಿದ್ದು.
ಹ್ಮ್
chikkballapura ದಲ್ಲಿ ಒಂದು ಓಟ್ ಜಾಸ್ತಿ ತೊಗೊಂಡ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದರು. ಇಪ್ಪತ್ತೊಂದು ಸಾವಿರ ತೊಗೊಂಡಿದ್ದೀವಿ. ಇಪ್ಪತ್ತೊಂದು ಸಾವಿರ ಹೇಗೆ ಬಂತು?
ಹ್ಮ್.
J D S B J P alliance ಮಾಡ್ಕೊಂಡಿದ್ದು ಬಂತು. ಈ ಅಲಯನ್ಸ್ ಇನ್ನೂ ಹತ್ತು ವರ್ಷ ಅಲ್ಲ, ಇಪ್ಪತ್ತು ವರ್ಷ ಇರುತ್ತೆ. ಈ ಅಲಯನ್ಸಿಂದ ಮುಂದೆ ರಾಜ್ಯ ಸರ್ಕಾರನೂ ಅಲಯನ್ಸ್ ಸರ್ಕಾರ ಆಗುತ್ತೆ.